ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮೂರು ಜನದ್ದು ಬರ್ತ್ಡೇ ವಿಶ್ ಇದೆ, ಬೇಗ ಹೇಳ್ಬಿಡ್ತೀನಿ. ಮತ್ತೆ ಇದಕ್ಕೆ ಒಂದಷ್ಟು ಟೈಮ್ ವೇಸ್ಟ್ ಮಾಡ್ತಾರೆ ಅಂತ ಅನ್ಕೊಂಬಿಡಿ. ಅಂಜಲಿ ಖುಷಿಯವರ ಪಾಪು ಪ್ರೇಕ್ಷಿತದು ಇವತ್ತು ಹುಟ್ಟುಹಬ್ಬ. ಪ್ರೇಕ್ಷಿತ ಪುಟ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮಾ. ಆ ದೇವ್ರು ನಿನಗೆ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. Wish you happy birthday, God bless you ಮಾ ಪ್ರೇಕ್ಷಿತ. ರಶ್ಮಿ ತಂದೆಯವರಾದ ಗುರುನಂಜಪ್ಪ ಅವರದ್ದು ಇವತ್ತು ಅರವತ್ತ ಮೂರನೇ ವರ್ಷದ ಹುಟ್ಟುಹಬ್ಬ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ. Wish you happy birthday Gurunanjappa ಅವರೇ. ಹಾಗೆ ಇವತ್ತು ಪವನ್ ಅವ್ರದ್ದು ಹುಟ್ಟುಹಬ್ಬ. ಪವನ್ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳಪ್ಪ. ದೇವ್ರು ನಿನಗೆ ಆಯುಷು, ಆರೋಗ್ಯ, ಸಂಪತ್ತು, ಕೀರ್ತಿ ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವರನ್ನು ಪ್ರಾರ್ಥನೆ ಮಾಡ್ತೀನಿ. Pavan, wish you happy birthday, God bless you ಮಾ. ಒಂದು ಎರಡು ಮಾತಿದೆ ಅಷ್ಟೇ, ಜಾಸ್ತಿ ಮಾತಾಡಲ್ಲ. ಯಾಕೆ ನನ್ನ ಚಾನಲಲ್ಲಿ ಬರೋ ವಿಡಿಯೋಸ್ ಚೆನ್ನಾಗಿಲ್ವಾ? ಯಾಕೆ ಸಬ್ಸ್ಕ್ರೈಬರ್ ಎಲ್ಲ ಹೋಗ್ತಾ ಇದ್ದೀರಾ? ಎರಡು ದಿವ್ಸಕ್ಕೂ ಮೂರು ದಿವ್ಸಕ್ಕೂ ಬರೋದು ಒಂದು ಸಬ್ಸ್ಕ್ರೈಬರು, ಅದರಲ್ಲೂ ವಾಪಸ್ ಹೋಗ್ತಾ ಇದ್ದೀರಾ ಯಾಕೆ? ಏನು ರೀಸನು ಅಂತ ಹೇಳಿ ದಯವಿಟ್ಟು. ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಏನು ರೀಸನು ಅಂತ ಹೇಳಿ. ಈ ಥರ ಸಬ್ಸ್ಕ್ರೈಬರ್ ಎಲ್ಲ ವಾಪಸ್ ಹೋದರೆ ನಮ್ಮ ಮನ್ಸಿಗೆ ತುಂಬ ಬೇಜಾರಾಗುತ್ತಲ್ಲ. ಹಾಂ
ನಾಗಿ ಬಂದೋಳ? ಇರಮ್ಮ, ಎಲ್ಲ ನಾಗಿ ಬಂದೋಳಂತೆ.
ನೋಡೋಣ, ಬೇಡ ಅಣ್ಣನ್ ಮಾತಾಡ್ಸ್ಕೊಂಡು ಹೋಗು ಅಂತ ಹೇಳಿದ್ರು, ಓತಾವಳೆ.
ನಾಗಮ್ಮ, ನಾಗಮ್ಮ, ಹೋಗಬೇಡ ಮುಂದಕ್ಕ. ಮುಂದಕ್ಕೆ ಒಂದು ಹೆಜ್ಜೆ ಇಕ್ಕಿದೆ ಅಂದ್ರೆ ನೋಡ, ಆಮೇಲೆ ಚೆನ್ನಾಗಿರಲ್ಲ. ನಾಗೆ, ಮುಂದಕ್ಕೆ ಒಂದು ಹೆಜ್ಜೆ ಇಕ್ಕಿದೆ ಅಂದ್ರೆ ನನ್ನ ಮೇಲೆ ಆಣೆ ನೋಡು.
ಅಣ್ಣ,
ಯಾಕಮ್ಮ ಎಣ್ಣೆ ಇಷ್ಟು ಬಿರಿನ ಬೇಡವಾಗ್ಬಿಟ್ಟು ನನೀಗ? ಆ ಮನೆಗಂಟ ಬಂದು ಮನೆಗೆ ಬರ್ದಿರೋ ಗೊತ್ತೈತಿಯಲ್ಲ.
ಅಣ್ಣ,
ಏನಮ್ಮ ನಿಂಗೆ ಮಾಡಬಾರ್ದು ಮಾಡಿರೋದು ನಾನು? ಆ
ಅಣ್ಣ, ನೀನು ಮಾಡಿರೋ ಸಹಾಯದ ಮುಂದೆ ನಂಗೆ ಇನ್ನೇನು ಇಲ್ಲ ಅಣ್ಣ. ನಿನ್ನ ಕಾಲಿಗೆ ಧೂಳ್ಗೂ ಸಮ ಅಲ್ಲ ನಾನು.
ಹಂಗೆಲ್ಲ ಮಾತಾಡ್ಕೊಡ್ತು, ನನ್ನ ಬೆನ್ನಿಂದ ಹುಟ್ಟಿದೋಳು ನೀನು. ಏನು ಮಾಡೋಕ್ಕಾಗ್ತೈತೆ? ಏನು ಮಾಡೋಕ್ಕಾಗಲ್ಲ, ಬಾ.
ಅಣ್ಣ, ನನ್ನ ಕ್ಷಮಿಸ್ಬಿಡೋಣ. ಊರಕ್ಕೆ ಬರೇ ಬೇಡ ಅಂತ ಹೇಳ್ಬಿಟ್ಟಿದ್ದೆ ನೀನು, ಆದರೂ ನಾನು ಬಂದ್ಬಿಟ್ಟಿದ್ದೀನಣ್ಣ. ಬರುವಂಥ ಸಂದರ್ಭ ಬಂತು, ಅದಕ್ಕೆ ಬಂದ್ಬಿಟ್ಟಣ. ಚಿಕ್ಕವನು ಹೇಳ್ದಿರ ಮಾಡ್ದಿರ ಬಂದ್ಬಿಟ್ಟವನೆ, ಅದಕ್ಕೆ ದಿಗ್ಲಾಯ್ತು ಎತ್ತೋದ್ನು ಅಂತ, ಅದಕ್ಕೆ ನಾನು ಅಕ್ಕನ ಬಂದ್ಬಿಟ್ಟಣ. ನನಗೆ ಕ್ಷಮಿಸ್ಬಿಡೋಣ.
ಅಲ್ಬೇಡ, ಸುಮ್ಮನಿರಮ್ಮ. ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗ್ತದೆ? ಹಾಂ, ಏನು ಮಾಡೋಕ್ಕಾಗಲ್ಲ.
ಅಣ್ಣ, ನೀನು ನೋಡಿ ಎಷ್ಟು ವರ್ಷ ಆಯಿತು. ಚೆನ್ನಾಗಿದ್ಯಾ ಅಣ್ಣ ನೀನು?
ಹ್ಞೂ, ಚೆನ್ನಾಗಿದ್ದೀನಮ್ಮ. ನೀನು ಹೆಂಗಿದ್ಯಮ್ಮ?
ನೀವ್ಯಾರು ನನ್ನ ಜೊತೆಗಿಲ್ಲ ಅನ್ನೋ ಕೊರತೆ ಮುಂದೆ ನನ್ನ ಅಂದ ಚಂದ ಏನಣ್ಣ. ಸುಮ್ಮನೆ ಮೇಲೆ ಮಹೇಶನ್ಗೋಸ್ಕರ ನಗ್ ನಗ್ತಾ ಇದ್ನೆ ಅಷ್ಟೇ. ನನ್ನ ಹೊಟ್ಟೆ ಒಳಗೆ ಎಷ್ಟು ಬೆಂಕಿ ಐತಂತ ಯಾರಿಗೆ ತಿಳಿಯೋದಣ್ಣ. ಎಲ್ಲ ಇದ್ಕೊಂಡು ಒಂಟಿಯಾಗಿ ಬದುಕ್ತಾ ಇದ್ನೆ ಅಣ್ಣ. ನಾನು ಮಾಡಿದ ತಪ್ಪಾಯ್ತಣ್ಣ. ನಾನು ನಿನ್ನ ಮೇಲಾದ್ರೂ ನಿಮ್ಮ ಜೊತೆಗೆ ಇಕ್ಕಣ.
ಜೊತೆಗಂದ್ರೆ ನಾನು ಇಲ್ಲೇ ಇರಲ್ಲಣ್ಣ, ನಾನು ಓದ್ತೀನಿ. ನಂಗೂ ಒಂದು ಗೂಡು ಮಾಡ್ಕೊಟ್ಟಿದ್ಯಾ, ಜಮೀನು ತಕ್ಕೊಟ್ಟಿದ್ಯಾ, ನೀನು ಹೊಟ್ಟೆ ಹುಟ್ಟಿದ ಮಗನ ನನಗೆ ಕೊಟ್ಟಿದ್ಯಾ, ನಾನು ಹುಟ್ಟಿದ ಮನೆ ಅಂತ ಆವಾಗ ಹೋಗಿ ಬಂದು ಓದ್ತೀನಿ. ಅದಕ್ಕೊಂದು ಅವಕಾಶ ಮಾಡಿಕೊಡೋಣ. ನಂಗೂ ಒಂಟಿಯಾಗಿ ಬದುಕಿ ಬದುಕಿ ಸಾಕಾಗ್ಬಿಟ್ಟೈತಣ್ಣ ಈ ಒಂಟಿ ಜೀವನ.
ಆಯ್ತಮ್ಮ, ಆಯ್ತು, ಅಳ್ಬೇಡ, ಅಳ್ಕೂಡ್ತು, ಅಳ್ಬೇಡಮ್ಮ, ನಾನಿದ್ದೀನಿ. ದೊಡ್ಡನೆ, ಏಯ್ ದೊಡ್ಡನೆ.
ಯಾಕಪ್ಪ? ಅಮ್ಮ ಬಾರೆ, ನಿಮ್ಮ ಯಜಮಾನ್ ನೋಡಿ ಎಂತ ಕೆಲಸ ಮಾಡಿದ್ನು, ಎಂತ ಕೆಲಸ ಮಾಡಿದ್ನು? ಯಾರು ನನ್ನ ಕತ್ತಿಸ್ಬಿಟ್ಟು ಬಂದ್ಬಿಟ್ಟೇನಾ? ಅಯ್ಯೋ ಹಂಗಲ್ಲ ಅತ್ಗೆ, ಹೇಳ್ದಿರ ಮಾಡ್ತೀರ ಬಂದ್ಬಿಟ್ಟವನೆ. ಓ, ಇಲ್ಲಿ ನಿಮ್ಗೆ ಹೇಳಿ ಅಯ್ಯಪ್ಪನ್ ಬರ್ಬೇಕಾಗಿತ್ತೇನೋ? ಓ ಮಹಾರಾಣಿಗ. ಅಮ್ಮ ನಡಿ ಒಳಕ್ ನಡಿ ನಡಿ, ಅದೇನೋ ಒಲೆ ಮೇಲೆ ಇಕ್ಕಿದ್ಯಾ, ಸೀತ್ಕಮ್ಮಲ್ ಬರ್ತದೆ ನಡಿ. ಯಾಕಪ್ಪ ನಾನೇನು ಇಲ್ಲಿದ್ರೆ ನಿಂಗೆ ಬಾಧೆನಾ? ಹಾ ಬಾಧೆನಾ ನನಗೆ ಇಲ್ಲಿದ್ರೆ?
ದೊಡ್ಡನೆ, ಈಗಳ ನಿಮ್ಮತ್ತೆ ನಿಂಗೆ ಬುದ್ಧಿ ಬಂದಿರಿಲ್ಲ, ಅಷ್ಟೊತ್ತಿಗೆ ಆಗ್ಬಾರ್ದೆಲ್ಲ ಆಗೋಗಿತ್ತು. ಈಗಪ್ಪ ಈ ಅಮ್ಮನೆ ನಿಮ್ಮತ್ತೆ.
ಮತ್ತೆ ಯಾಕೆ ಅಳ್ತಾ ಇದೀಯಾ? ಹಾ ಇಷ್ಟಿಂದ ಅಂತೂ ನೀನು ಒಬ್ಳೇ ಇದ್ದೆ, ಇವಾಗ ನಾವೆಲ್ಲ ಇದ್ದೀರಿ, ನೀನು ಧೈರ್ಯವಾಗಿರ್ಬೇಕು, ನಗ್ನಗ್ತಾ ಇರ್ಬೇಕು. ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ಹಣೆ ಬರ್ಕೋಣೆ ಯಾರೋ ನಿಲ್ಸು ಕಣ್ಣೀರು. ಏನೇನಾಗಿಯೇ ಚೆನ್ನಾಗಿದ್ದೇನೆ? ಹೂನತ್ಗೆ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಹೂನಮ್ಮ ಚೆನ್ನಾಗಿದ್ದೀರೆ. ಚಿಕ್ಕೋನು ಅಲ್ಲಿದ್ನು ಅತ್ಗೆ, ಹೇಳ್ದಿರ ಮಾಡ್ದಿರ ಬಂದ್ಬಿಟ್ಟವನೆ. ಸರೋಜಿ ಚೆನ್ನಾಗಿದ್ದೇನೆ? ಹ್ಞೂ ಏನ ಇಷ್ಟು ಮಾತ್ರ ಇದ್ದೀನಿ. ಲೈ ಬೀಳ್ತಾವ ನಿನ್ ಗೇಟ್ಗಳ, ಏನ್ ಹಂಗೆ ಹೇಳ್ತಾ ಇದೀಯ ನನ್ನ ಮೇಲೆ?
ಮಮ್ಮ ಒಳಗೆ ಬಮ್ಮ.
ಅಣ್ಣ ಮಹೇಶ್ ಚಿಕ್ಕೋನ್ ಎತ್ತದ್ರ?
ನಮ್ಮ ಕೃಷ್ಣ ನಮ್ಮ ಅತ್ತಿಗೆ ಅವಳಲ್ಲ, ಅವ್ರ ಹೇಳಿನೂ ಆಗ ಬೋಡಮ್ಮನಿಲ್ಲ.
ಹ್ಞೂ ಬೋಳಿ.
ಅವ್ರ ಯಜಮಾನ ಕೃಷ್ಣ ಎಲ್ಲ ಊರೆಲ್ಲ ಸುತ್ತಾಡ್ಸ್ಕೊಂಬರ್ತೀನಿ, ಇಬ್ರು ಒಂದೇ ಥರ ಅವ್ರೆ ಅಂತ ಕರ್ಕೊಂಡು ಹೋಗೋನೆ. ಅವ್ನು ಇಲ್ಲೇ ಅವ್ನು ಹೇಳೋ ಕೃಷ್ಣ. ಇನ್ನೇನು ಆಯಿತು, ಒಂದು ವರ್ಷ ನಾನು ಎಲ್ಲೂ ಕಳಿಸಿಲ್ಲಮ್ಮ, ಮನೆಗೆ ಓಡಾಡ್ಕೊಂಡು ಆರಾಮಾಗಿ ತಿನ್ಕೊಂಡು ಇಲ್ಲೇ ಅವನೇ, ಅವ್ನು ಕರ್ಕೊಂಡು ಹೋಗೋನೆ.
ಇನ್ಯಾಕೆ ಯೋಚನೆ ಮಾಡೋದು, ಆಗಿದ್ದಾಗೋಯ್ತು. ಇನ್ನು ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ. ಮುಂದೆ ಆಗೋದನ್ನ ನೋಡ್ಬೇಕಮ್ಮ, ಆಗೋದನ್ನ ನೋಡ್ಬೇಕು. ಆ ಮಗುಕ್ಕೊಂದು ದಾರಿ ಮಾಡ್ರಿ.
ಹ್ಞೂ ಅತ್ತಿಗೆ, ಸಾಯಂಕಾಲ ಮೇಡಮ್ ಬರಲಿ, ಕೇಳ್ಬಿಟ್ಟು ಹೋಗೋಣ. ಶಾಸ್ತ್ರ ಪ್ರಕಾರ ನಾವು ಹೋಗಿ ಏನು ಕೇಳೋಣ.
ಕೇಳೋದೇನ ಚಿಕ್ಕಮ್ಮ, ಕರ್ಕೊಂಡೋಗು, ಕರ್ಕೊಂಡೋಗಿ ಮದುವೆ ಎಲ್ಲನ ಮಾಡೋಗು, ದೇವಸ್ಥಾನದಾಗ ಎಲ್ಲನ. ಇಲ್ಲಮ್ಮ, ನಮ್ಮ ಅಣ್ಣ ಕೈಯಿಂದನೇ ಆಗ್ಬಿಡ್ಲಿ ಮದುವೆ, ನನ್ನ ಕೈಲೆಲ್ಲ ಮಾಡೋಕ್ಕಾಗಲ್ಲ. ಅಯ್ಯೋ ಅದೇನು ನೀನೇನು ಮಾಡ್ಕೊಬೇಕಾ, ಅವರೇ ತಾಳಿಗಳು ಕಟ್ಕೊಂತಾರೆ ಹೋಗು, ಏನ್ ಪರವಾಗಿಲ್ಲ. ತಾಳಿಗಳು ಕಟ್ಕೊಂತಾರೆ ಅಂದ್ರೆ ಎಷ್ಟು ಜನಕ್ಕೆ ಎಷ್ಟು ಜನ ಕಟ್ಕೊಂತಾರೆ ತಾಳಿಗಳು? ಏಳ್ಕೋ ಏಳು ಮಾತುಕೋ, ಅಯ್ಯೋ ಭಗವಂತ, ತಾಳಿಗಳು ಕಟ್ಕೊಂತಾರಂತೆ ತಾಳಿಗಳು. ಲೈ ಅವಳ ಮೇಲೆ ಸೀದೋತದ ಹೋಗಿ ನೋಡೋಗೆ. ನಿಂಗೆ ಯಾಕೆ ಬಾದೆ, ನಿಗೂ ಒಂದು ತಾಳಿ ಕಟ್ಬೇಕೇನೋ? ಓತಿಯಾ ಇಲ್ಲಿಂದ? ಚಿಚೆ ನಡಿ ಒಳಕ ನಡಿ, ಊಟಕ್ಕೆ ತಿನ್ ನಡೀರೆ. ಅಪ್ಪ ನನ್ನ ತೋಟ ಹತ್ಕೊಂಡು ಹೋಗಿ ಓಡಾಡ್ಕೊಂಬರ್ತೀನಿ.
ಹ್ಞೂ ಸರಪ್ಪ.
ಸಾವಿತ್ರಮ್ಮ ಅದೇನೋ ಹಂಗೆ ಬಿರಿ ಬಿರಿ ನೋಡೋಗ್ರಮ್ಮ. ಆಗಮ್ಮ ಇನ್ನೇನು ಬಿಡು, ಅದ್ಯಾಕೆ ಯೋಚನೆ ಮಾಡೋದು, ಮುಗೀತಲ್ಲ, ಆಗಿದ್ದಾಯ್ತು, ಇನ್ನು ಅದನ್ನೆಲ್ಲ ಮರ್ತು ಬಿಡ್ರಿ. ತಿರ್ಗಿ ಅದ್ರನ್ನ ಮಾತಾಡೋದು ಬೇಡ, ಸುಮ್ಮನೆ ಏನಕ್ಕೆ ಮಾತಾಡೋದು?
ಅಮ್ಮ ಬಂದಳೇನಾ ರಮ್ಮ?
ಮಹೇಶ.
ಅಮ್ಮ ಚೆನ್ನಾಗಿದ್ಯಾ? ಊಟ ಎಲ್ಲ ಟೈಮ್ ಟೈಮ್ ಕೂತ್ ತಿಂತಾ ಇದೆಯಾ ತಾನೇ? ನಾನಿಲ್ಲ ಅಂತ ಊಟ ತಿಂದಿರ ಇತ್ತೋಗ್ಬಿಟ್ಟಿದ್ಯಾ?
ತಿಂತಾ ಇದ್ದೀನಪ್ಪ, ತಿಂತಾ ಇದ್ದೀನಿ. ನೀನು ತಿಂತಾ ಇದೀಯಾ?
ಹ್ಞೂ ತಿಂತಾ ಇದ್ದೀನಿ ನಾನು. ಯಾವಾಗ ಬಂದಮ್ಮ?
ಆವಾಗಿನ ಬನ್ನಪ್ಪ. ಎತ್ತೋಗಿದ್ದೆ ನೀನು?
ನಾನು ಕೃಷ್ಣ ಮಾಮನ ಜೊತೆಗ ಓಡಾಡ್ಕೊಂಬರಕ ಹೋಗಿದ್ನೆ.
ಚಿಕ್ಕವನ ತದ್ನಪ್ಪ?
ಚಿಕ್ಕವನ ಬರ್ತಾವನ್ ಬರ್ತಾವನೆ. ಅಮ್ಮ ಹೋಗೋಣ ನಮ್ಮೂರ್ಕ? ಹಾಂ
ಹೋಗನಿರಪ್ಪ, ಹೋಗನಿರು.
ಅಮ್ಮ ನಿಂಗ ಯಾರನ್ನ ಗುರ್ತು ಮಾಡ್ಕೊಡ್ತೀನಿ ಇರು.
ಯಾರಪ್ಪ ಮಹೇಶ?
ಇರು ಬರ್ತೀನಿ ಇರು. ಕಲ್ಯಾಣಿ, ಕಲ್ಯಾಣಿ.
ಏನ್ ಮಹೇಶ?
ಬಾ ಇಲ್ಲೇ, ನಮ್ಮ ಅಮ್ಮನ ಬಂದವಳೆ ಬಾ. ಅಮ್ಮ ಕಲ್ಯಾಣಿ ಇವಾಗ ಇಸ್ಕೂಲ್ಕ ಮೇಡಮ್ ನಾತಾಳೆ. ಹ್ಞೂ ನಂಗೆ ಕಲ್ಯಾಣಿ ಅಂದರೆ ಇಷ್ಟ. ಕಲ್ಯಾಣಿಗೆ ನಾನಂದ್ರೆ ಇಷ್ಟನೋ ಏನೋ ತಿಳಿದ್ ನಂಕ.
ಏನಮ್ಮ, ನನ್ನ ಮಗನಂದ್ರೆ ನಿಂಗೆ ಇಷ್ಟನಾ? ಇಷ್ಟ ಆಗಿರೋದಕ್ಕೆಲ್ಲ ನನ್ನ ಮಹೇಶನ ಜೊತೆ ಮಾತಾಡ್ತಾ ಇರೋದು? ಅಲ್ಲಮ್ಮ, ನನ್ನ ಮಗನಿಗೆ ಏನು ತಿಳಿಯಲ್ಲ, ಅದಕ್ಕೆ. ಎಲ್ಲ ತಿಳಿದು ಏನು ಸಾಧನೆ ಮಾಡ್ಬೇಕಮ್ಮ? ಹಾಂ, ಹೆಂಡತಿ ಗಂಡನಾಗಿ ಗಂಡನ ಹೆಂಡತಿ ಆಗಿದ್ರೆ ಅಷ್ಟೇ ಸಾಕು. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ಅಲ್ಲ, ಏನು ತಿಳಿಯಲ್ಲ ಅಂತಂದ್ರೆ ಎಲ್ಲ ತಿಳ್ಕೊಂಡು ಏನು ಮಾಡಬೇಕು? ಹಾಂ, ಗಂಡನ್ಗೆ ಹೆಂಡತಿ, ಹೆಂಡತಿ ಗಂಡ, ಈ ಸಂಬಂಧದ ಬಗ್ಗೆ ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ಏನಮ್ಮ, ನಿನ್ನಷ್ಟು ಓದ್ದೋಳು ಅಲ್ಲ ನಾನು, ನಿನ್ನಷ್ಟು ತಿಳುವಳಿಕೆ ಇರೋಳು ಅಲ್ಲ. ನನ್ನ ಮಗನ ಅಮಾಯಕನಮ್ಮ, ಅದಕ್ಕೋಸ್ಕರ ಕೇಳಿದೆ. ನನಗೆ ಗೊತ್ತಮ್ಮ, ಗೊತ್ತು ಮಹೇಶನ ಬುದ್ಧಿ ಅಂತದ್ದು ಅಂತ.
ನಿಮ್ಮ ಅಕ್ಕನ ಎಷ್ಟೊತ್ತಿಗೆ ಬರ್ತಾಳಮ್ಮ?
ಇನ್ನೇನು ಇವಾಗ ಹೋಗೋ ಬರ್ಬೋದು ಶನ್ಭಗ್ರೆ. ಯಾಕೆ ಶನ್ಭಗ್ರೆ, ಏನಾದ್ರೂ ಹೇಳ್ಬೇಕಾಗಿತ್ತಾ?
ಹ್ಞೂ ಮಾತಾಡ್ಬೇಕಾಗಿತ್ತಮ್ಮ, ಬರಲಿ ಮಾತಾಡ್ತೀನಿ.
ಹ್ಞೂ ಸರಿ ಶನ್ಭಗ್ರೆ.
ಅಮ್ಮ ಕಲ್ಯಾಣಿ ಚೆನ್ನಾಗವಳ? ಒಳ್ಳೆಯವಳು ಪಾಪ.
ಹ್ಞೂ ಚೆನ್ನಾಗವಳಪ್ಪ, ಚೆನ್ನಾಗವಳೆ. ಏನ ಕಲ್ಯಾಣಿಯ, ನಮ್ಮ ಮೈದ್ನಂದ್ರೆ ಇಷ್ಟನೇ ನನ್ಗ? ಹ್ಞೂ ಇಷ್ಟನೇ, ಇಷ್ಟ ಇರೋದಕ್ಕೆಲ್ಲ ಮಾತಾಡೋದು. ಓ, ಇಷ್ಟ ಇರೋದಕ್ಕೆಲ್ಲ ಮಾತಾಡ್ತಾ ಇದ್ದಿದ್ವಾ? ನಾನೆಲ್ಲ ಸೀರೆಗಳು ಆಮೇಲೆ ಹೂಗಳು ಎಲ್ಲ ತಂದ್ಕೊಡ್ತಾನೆ, ಅದಕ್ಕೆ ನಾನು ಮಾತಾಡ್ತಾ ಇದ್ದೇನೋ ಅಂತ ಅನ್ಕೊಂಡಿದ್ದೆ. ಬಾಯ್ಕಿ ಯಾರು ಬೆಂಕಿ ಕಂಡು ಹಾಕಲ್ಲೇ ಹಾಕಿದ್ದಿದ್ರೆ ಒಂದೆರಡು ದಿವಸ ಮಾತಾಡಕ್ಕೆ ಆತಾ ಇರಲಿಲ್ಲ. ನಿಂಗಾಕಮ್ಮ ಬಾಧೆ? ನಿಂಗೆ ಯಾಕೆ ಹೇಳಿ ಬಾಧೆ? ದೊಡ್ಡೋರು ಎಲ್ಲ ಬಾಯಿ ಮುಚ್ಕೊಂಡು ನಿಂತಿರುವಾಗ ನೀನೇನೆ ಮಧ್ಯೆ ಮಾತಾಡೋದು? ಬಾಯಿ ಮುಚ್ಕೊಂಡು ನಿಂತ್ಕಳೆ. ಸರಿ, ನಾನು ಓದ್ತೀನಿ, ನನ್ನ ಕೆಲಸ ಐತೆ. ಮಹೇಶ ಸರಿ, ನಾನು ಓದ್ತೀನಿ, ಆಮೇಲೆ ಸಿಗ್ತೀನಿ. ಹಾ
ಹ್ಞೂ ಸರಿ ಕಲ್ಯಾಣಿ. ಅಮ್ಮ ಊಟ ತಿನ್ನಿ ನಡಿ.
ಊಟ ಏನು ಬೇಡಪ್ಪ, ಬೇಡ, ಬರೋಗ ಮಾಡ್ಕೊಬನ್ನಿ.
ನಾಗಮ್ಮ ಇರಮ್ಮ, ನಡೀರಮ್ಮ ಒಳಕ ನಡೀರಿ.
ಇಲ್ಲಣ್ಣ, ಇಲ್ಲೇ ಇರ್ತೀನಿ, ಪರವಾಗಿಲ್ಲ, ಇಲ್ಲೇ ಇರ್ತೀನಿ. ಅದೇನೋ ಮೇಡಮ್ ಬಂದಮೇಲೆ ಅಮ್ಮನ ಹತ್ರ ಮಾತಾಡ್ರೆ, ಒಳಕೇನು ಬರೋದು ಬೇಡ, ನಾನು ಇಲ್ಲೇ ಇರ್ತೀನಿ. ಏಯ್ ನಾಗೆ, ಅದ್ಯಾಕೆ? ಹಾಂ ಅದ್ಯಾಕ ಮನೆ ಇಟ್ಕೊಂಡು ಈಚೆಗೆ ನಿಂತ್ಕೊಳ್ಳೋದು ನೀನು? ಹ್ಞೂ ಬೇಡ ಅದಕ್ಕೆ, ಇಲ್ಲೇ ಇರ್ತೀನಿ, ಪರವಾಗಿಲ್ಲ. ಮುಂದುವರಿಯುವುದು.